ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಹೇಳ್ತಾ welcome back to my YouTube channel. ನಾನಿವತ್ತು ನಿಮಗೆಲ್ರಿಗೂ ತಿಳಿಸ್ಕೊಡೋದಕ್ಕೆ ಬಂದಿರೋದು ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಹಚ್ಚಲಾಗುವಂತಹ 365 ಬತ್ತಿ ದೀಪಾರಾಧನೆ. ಇದನ್ನು ಮಾಡೋದು ಹೇಗೆ, ಹಾಗೆ ಇದರಿಂದ ಆಗುವಂತಹ ಅನುಕೂಲಗಳೇನು, ಇದನ್ನು ನಾನಿವಾಗ ನಿಮಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಮೊದಲನೇದಾಗಿ ಈ ದೀಪಾರಾಧನೆ ಮಾಡೋದ್ರಿಂದ ಆಗುವಂಥ ಅನುಕೂಲಗಳೇನು ಅಂತ ಹೇಳಿದ್ರೆ, ನಾವು ಯಾವುದೇ ವರ್ಷ ಪೂರ್ತಿ ಮನೆಯಲ್ಲಿ ಯಾವುದೋ ಒಂದು ದಿನ ದೀಪ ಹಚ್ಚೋದಕ್ಕೆ ಆಗಿರೋದಿಲ್ಲ, ಅದಾಗಿರ್ಬೋದು. ಮತ್ತು ನಾವು ಯಾರಿಗೋ ಒಂದು ಒಳ್ಳೆ ರೀತಿಯಲ್ಲೋ ಇಲ್ಲ ನಿಜವಾಗಿಯೋ ಇಲ್ಲ ತಮಾಷೆಯಾಗಿಯೋ ಯಾವುದೋ ಒಂದು ರೀತಿಯಲ್ಲಿ ಮಾತನ್ನ ಕೊಟ್ಟಿರ್ತೀವಿ, ಆ ಮಾತನ್ನು ನಡೆಸ್ಕೊಡೋದಕ್ಕಾಗಿಲ್ಲದೆ ಇರ್ಬೋದು, ಆ ಮಾತನ್ನು ಉಳಿಸ್ಕೊಳ್ಳೋದಕ್ಕಾಗದೇ ಇರ್ಬೋದು, ಅದರಿಂದ ಆಗಿರ್ಬೋದು. ಹಾಗೆ ನಾವು ಯಾವುದಾದ್ರೂ ಒಂದು ಹರಕೆನ ಮಾಡಿಕೊಂಡು ಮರ್ತೋಗಿರೋದಾಗಿರ್ಬೋದು, ಅಥವಾ ತೀರಿಸೋದು ಸ್ವಲ್ಪ ತಡವಾಗಿರ್ಬೋದು. ಈ ಎಲ್ಲ ಕಾರಣಗಳಿಂದ ನಮಗೆ ತಾಕ್ತಿರುವಂಥ ಒಂದು ಕೆಟ್ಟದ್ದು, ಹಾಗೆ ನಮ್ಮ ಮೇಲೆ ಬೀರ್ತಿರುವಂಥ ಒಂದು ಕೆಟ್ಟ ಪರಿಣಾಮ, ಇದೆಲ್ಲದರಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ, ಹಾಗೆ ಸ್ವಲ್ಪನಾದರೂ ನಮ್ಮ ಒಂದು ಕಷ್ಟ ಕಾರ್ಪಣ್ಯಗಳು ದೂರ ಆಗೋದಕ್ಕೋಸ್ಕರ ಮಾಡುವಂಥ ಒಂದು ದೀಪಾರಾಧನೆಯೇ ಈ 365 ದೀಪಾರಾಧನೆ. ಈ ದೀಪಾರಾಧನೆನ ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಸೋಮವಾರದಂದು ಅಥವಾ ಕಾರ್ತಿಕ ಮಾಸದ ಹುಣ್ಣಿಮೆ ಅಥವಾ ಅಮಾವಾಸ್ಯೆಯೊಂದು ಮಾಡಿದರೆ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ ಅನ್ನೋದು ಒಂದು ನಂಬಿಕೆ. ಅದನ್ನು ಎಲ್ಲರೂ ಕೂಡ ಆದಷ್ಟು ಮುಂದುವರಿಸ್ಕೊಂಡೇ ಬರ್ತಾ ಇದ್ದಾರೆ. ಇವಾಗ ನಾನು ಯಾವ ರೀತಿಯಲ್ಲಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಆದಷ್ಟು ಮನೆಯಲ್ಲಿ ಮಾಡೋರು ಮಾಡ್ಕೋಬೋದು, ಹೊರಗಡೆ ದೇವಸ್ಥಾನಗಳಿಗೆ ಹೋಗೋದಕ್ಕೆ ಅನುಕೂಲ ಇಲ್ಲ ಅಂತ ಅಂದವರು ಅಕಸ್ಮಾತ್ ದೇವಸ್ಥಾನಕ್ಕೆ ಹೋಗ್ಬೋದು ಅನ್ನೋಂಥ ಸಂದರ್ಭ ಇದ್ದರೆ ಖಂಡಿತವಾಗ್ಲೂ ದೇವಸ್ಥಾನಗಳಿಗೇ ಹೋಗಿ ಮಾಡಿ. ಮನೆಯಲ್ಲಿ ಮಾಡುವುದಕ್ಕಿಂತ ಆ ಒಂದು ಹೆಚ್ಚಿನ ಉಪಯೋಗ ಒಳ್ಳೆಯದು ದೇವಸ್ಥಾನಗಳಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ಆಗುತ್ತೆ ಅನ್ನೋ ಒಂದು ನಂಬಿಕೆ, ಒಳ್ಳೆಯದಾಗಿದೆ ಕೂಡ. ನಾನಿವಾಗ ಯಾವ ರೀತಿಯಲ್ಲಿ ಮಾಡ್ತಿದ್ದೀನಿ ಅನ್ನೋದನ್ನು ನೀವು ನೋಡ್ತಾ ಇದ್ದೀರಾ. ಮೊದಲನೇದಾಗಿ ಒಂದು ಅಡಿಕೆ ತಟ್ಟೆನ ತೊಗೊಂಡಿದ್ದೀನಿ. ಅದಕ್ಕೆ ಅಡಿಕೆ ತಟ್ಟೆಗೂ ಕೂಡ ಸುತ್ತ ಅರಿಶಿನ ಕುಂಕುಮನ ಹಚ್ಕೊಂಡು, ತಟ್ಟೆಯ ಮಧ್ಯಭಾಗಕ್ಕೂ ಕೂಡ ಅರಿಶಿನ ಕುಂಕುಮನ ಹಚ್ಕೊಂಡು, ಅದ್ರ ಒಳಗಡೆಗೆ ಅಕ್ಕಿ ಒಂದು 5 ಇಡಿ ಅಥವಾ 3 ಇಡಿ 9 ಇಡಿ ಈ ರೀತಿಯಲ್ಲಿ ಅಕ್ಕಿನ ತೊಗೊಂಡು ಆ ತಟ್ಟೆಗೆ ಅಕ್ಕಿ ಸುರ್ಕೊಂಡು ಅದನ್ನು ನೀಟ್ ಮಾಡಿಕೊಂಡು ಅದ್ರ ಮೇಲೆ ಓಂ ಅಥವಾ ಸ್ವಸ್ತಿಕ್ ಚಿಹ್ನೆನ ಬಿಡಿಸಿ. ನಾನಿವಾಗ ನೋಡಿದ್ರಲ್ಲ, ಓಂ ಚಿಹ್ನೆನ ಬಿಡಿಸ್ಕೊಂಡೆ. ಅದಕ್ಕೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮನ ಹಾಕಿ ಅದಾದ ನಂತರ ಒಂದು ಮಣ್ಣಿನ ದೀಪನ ತಗೊಳ್ಳಿ. ನೀವು ಬತ್ತಿನ ಎಷ್ಟು ದೊಡ್ಡ ಆಕಾರದಲ್ಲಿ ತೊಗೊಂಡಿರ್ತೀರ ಅಷ್ಟು ದೊಡ್ಡ ದೊಡ್ಡ ದೀಪನ ತಗೊಳ್ಳಿ. ನಂದು ಇವಾಗ ಸ್ವಲ್ಪ ಚಿಕ್ಕ ದೀಪನೇ ಆಯಿತು ಅಂತ ಹೇಳ್ಬೋದು. ಯಾಕೆ ಅಂತ ಅಂದರೆ ನಾನು ದೀಪ ಬತ್ತಿನ ಬಂದು ಹೊರಗಡೆಯಿಂದ ತರಿಸ್ಕೊಂಡಿಲ್ಲ, ನಾನೇ ಮನೆಯಲ್ಲಿ ರೆಡಿ ಮಾಡ್ಕೊಂಡಿರೋದ್ರಿಂದ 365 ಬತ್ತಿ ಸ್ವಲ್ಪ ದಪ್ಪನೇ ಆಗೋಯ್ತು. ಹಂಗಾಗಿ ದೀಪ ಸ್ವಲ್ಪ ಚಿಕ್ಕದಾಯಿತು, ಆದರೂ ಪರವಾಗಿಲ್ಲ.
ದೀಪನ ಇಟ್ಟು ಅದಕ್ಕೂ ಕೂಡ ಸುತ್ತ ಅರಿಶಿನ ಕುಂಕುಮ ಎಲ್ಲ ಇಟ್ಟು ನೀವು ದೀಪನ ಯಾವುದೇ ದೀಪನ ಹೊಸ ದೀಪನ ಹಚ್ಚೋದಕ್ಕೂ ಮೊದಲು ಮಾಡಬೇಕಾಗಿರುವಂಥ ಮೊದಲನೇ ಇದು ವಿಷಯ ಏನು ಅಂತ ಹೇಳಿದ್ರೆ, ಆ ದೀಪನ ಒಂದು 2-3 ಗಂಟೆ ಕಾಲ ನೀರಿನಲ್ಲಿ ಚೆನ್ನಾಗಿ ನೆನೆಸಿ ಅದಾದಮೇಲೆ ಅದನ್ನು ನೀಟಾಗಿ ಒರೆಸಿ ದೀಪನ ರೆಡಿ ಮಾಡ್ಕೊಳ್ಳೋದ್ರಿಂದ ದೀಪ ಚೆನ್ನಾಗಿ ಹೆಚ್ಚು ಹೊತ್ತು ಉರಿಯುತ್ತೆ. ಹಾಗೆ ಆ ಮಣ್ಣಿನ ದೀಪ ಆಗಿರೋದ್ರಿಂದ ಎಣ್ಣೆನ ಹೀರ್ಕೊಳ್ಳೋದಿಲ್ಲ. ನೀವು ಡೈರೆಕ್ಟ್ ಹಂಗೇನೆ ನೀರಲ್ಲಿ ನೆನೆಸದೆ ದೀಪನ ಹಚ್ಚಿದ್ರೆ ಏನಾಗುತ್ತೆ ಅಂದರೆ ದೀಪನೇ ಸ್ವಲ್ಪ ಎಣ್ಣೆ ಎಲ್ಲ ಜಾಸ್ತಿ ಹೀರ್ಕೊಬಿಡುತ್ತೆ, ಬೇಗನೆ ದೀಪ ಆರೋಗುತ್ತೆ. ಚೆನ್ನಾಗಿ ಜಾಸ್ತಿ ಹೊತ್ತು ಹೆಚ್ಚು ಹೊತ್ತು ಉರಿಬೇಕು ಅಂತಂದರೆ ಈ ದೀಪ ಅಂತಲ್ಲ, ಯಾವುದೇ ಒಂದು ಮಣ್ಣಿನ ದೀಪನ ತಗೊಂಡ್ರು ಅದನ್ನು ಸ್ವಲ್ಪ ಹೊತ್ತು ಅದರಲ್ಲೂ ಇಡೀ ರಾತ್ರಿ ಎಲ್ಲ ನೆನೆಸಿಟ್ರೆ ಇನ್ನೂ ಒಳ್ಳೆಯದೇ. ನೆನೆಸಿ ಅದನ್ನು ಚೆನ್ನಾಗಿ ಒಣಗಿಸಿ ಸೀಟಿ ತೊಗೊಂಡ್ರೆ ಹೆಚ್ಚು ಹೊತ್ತು ದೀಪ ಉರಿಯುತ್ತೆ. ಸರಿ, ಆ ದೀಪಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟಾದಮೇಲೆ ನಾವು ಏನು ತಟ್ಟೆನ ತೊಗೊಂಡಿದ್ದೀವಿ, ಆ ತಟ್ಟೆಯ ಹಿಂಬದಿಗೆ ದೀಪನ ಇಟ್ಟು ಮುಂಬದಿ ಬತ್ತಿ ಹಾಕೋ ರೀತಿಯಲ್ಲಿ ಹಿಂಬದಿಗೆ ತಟ್ಟೆನ ಇಟ್ಟು ಅದ್ರ ಮುಂದೆಗಡೆ 2 ಅಚ್ಚು ಬೆಲ್ಲ, ಅಂದರೆ ಇದಕ್ಕೆ ನೈವೇದ್ಯ ಏನಾದರೂ ಇಡಬೇಕಾಗುತ್ತೆ. ಅದರಲ್ಲೂ ಶಿವನಿಗೆ ಪ್ರಿಯವಾದದ್ದು ಅಂತಂದರೆ ಬೆಲ್ಲ, ಬೆಲ್ಲದ ಆರತಿ ಇದನ್ನೆಲ್ಲ ಕೇಳೇ ಇರ್ತೀರ ಆ್ಯಂಡ್ ನೋಡೇ ಇರ್ತೀರ. ಆ ಕಾರಣದಿಂದ ನಾನಿಲ್ಲಿ 2 ಅಚ್ಚು ಸಣ್ಣದು ಬೆಲ್ಲನ ತೊಗೊಂಡು ಆ ಕಡೆ ಈ ಕಡೆ ಇಟ್ಟಿದ್ದೀನಿ. ಅದಾದಮೇಲೆ ಅದ್ರ ಮುಂದೆಗಡೆ ಎಲೆ ಅಡಿಕೆ 2 ಬಾಳೆಹಣ್ಣನ್ನು ಇಟ್ಟಿದ್ದೀನಿ. ಇದು ಬಂದು ಪೂಜೆಗೆ. ಆ ಎಲೆ ಅಡಿಕೆ ಮೇಲೆ ನಾನು ಬಂದು ಇಲ್ಲಿ 11 ರೂಪಾಯಿ ಕಾಯಿನ್ಗಳನ್ನ ಇಟ್ಕೊಂಡಿದ್ದೀನಿ. ಬಾಳೆಹಣ್ಣಿನ ತೊಟ್ಟನ್ನ ಕೂಡ ಮುರಿತೀನಿ. ಬಾಳೆಹಣ್ಣಿನ ತೊಟ್ಟನ್ನ ಮುರೀರಿ, ಎಲೆ ಅಡಿಕೆದನ್ನ ಮುರಿಬೇಡಿ. ಯಾಕೆ ಅಂತ ಅಂದರೆ ದೇವ್ರಿಗೆ ಇದರಲ್ಲೂ ಕೂಡ ಏನಾದರೂ ಒಂದು ತಪ್ಪು ಒಪ್ಪು ಇತ್ತು ಅಂತ ಹೇಳಿದ್ರೆ ಆ ತಪ್ಪು ಒಪ್ಪುನೆಲ್ಲ ಮನ್ನಿಸಿ ಅಂತ ಹೇಳಿ ತಪ್ಪು ಕಾಣಿಕೆಯ ರೀತಿಯಲ್ಲಿ ನಾವು 11 ರೂಪಾಯಿ ಕಾಯಿನನ್ನು ಇಡೋದ್ರಿಂದ ಎಲೆ ಅಡಿಕೆನ ಮುರಿಯೋದು ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಎಲೆ ಅಡಿಕೆನ ಮುರಿಬೇಡಿ, ಬಾಳೆಹಣ್ಣಿನ ತೊಟ್ಟನ್ನ ಮಾತ್ರ ಮುರಿರಿ. ಅದಾದಮೇಲೆ ಸ್ವಲ್ಪ ಗೆಜ್ಜೆ ವಸ್ತ್ರ 2 ಎಳೆ ಅಥವಾ 4 ಎಳೆ ಈ ರೀತಿಯಲ್ಲಿ ಗೆಜ್ಜೆ ವಸ್ತ್ರನ ಹಾಕೊಳ್ಳಿ. ಅದಾದಮೇಲೆ ನಿಮಗೆ ಎಷ್ಟು ಸಾಧ್ಯ ಅಷ್ಟು ಹೂವಿನಿಂದ ಅಲಂಕಾರ ಮಾಡ್ಕೊಳ್ಳಿ. ಗೊತ್ತು, ಭಗವಂತನಿಗೆ ಯಾವುದೇ ಹೆಣ್ಣು ದೇವರಿಗಾದರೂ ಗಂಡು ದೇವರಿಗಾದರೂ ನಾವು ಹೂವು ಅಲಂಕಾರನ ಎಷ್ಟು ಮಾಡ್ತೀವೋ ಅಷ್ಟೂ ಕೂಡ ಅವರಿಗೆ ಪ್ರೀತಿ ಆಗುತ್ತೆ. ಹಾಗಾಗಿ ನಾನು ಇಲ್ಲಿ ಹಳದಿ ಶಾವಂತಿಗೆ, ಬಿಳಿ ಶಾವಂತಿಗೆ, ಕೆಂಪು ಶಾವಂತಿಗೆ ಮತ್ತು ದಾಸವಾಳದ ಹೂವು, ಕೆಂಪು ದಾಸವಾಳದ ಹೂವು ಇಷ್ಟನ್ನು ತಂದು ಅಲಂಕಾರನ ಮಾಡಿದ್ದೀನಿ. ಬಿಳಿ ಶಾಂತಿಯ ಸಂಕೇತ, ಹಾಗೆ ಅರಿಶಿನ ಕಲ್ಲರಂತೂ ದೇವರಿಗೆ ಸಿಕ್ಕಾಪಟ್ಟೆ ಪ್ರಿಯ, ಹಾಗೆ ಕೆಂಪು ಹೂವು ಕೂಡ. ಹಂಗಾಗಿ ಬಿಳಿ ಹೂವಿಗೆ ಸ್ವಲ್ಪ ಅರಿಶಿನ ಕುಂಕುಮನ ಇಟ್ಕೊಂಡು ಮಧ್ಯಕ್ಕೆ ಇನ್ನೂ ಹಳದಿ ಹೂವು, ದಾಸವಾಳದ ಹೂವು ಎಲ್ಲನೂ ಇಟ್ಟು ರೆಡಿ ಆದಮೇಲೆ ಅದಕ್ಕೆ ಬಂದು ನಾನಿಲ್ಲಿ 365 ಬತ್ತಿ ದೀಪಗಳನ್ನ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇದು ಬಂದು ನಾನು ಮನೆಯಲ್ಲೇ ಮಾಡ್ಕೊಂಡಿರೋದು. ನಿಮಗೆ ಹೊರಗಡೆ ಕೂಡ ಸಿಗುತ್ತೆ, ಅದು ತುಂಬ ಚಿಕ್ಕದಾಗಿ ಇರುತ್ತೆ. ನನಗೆ ಮನಸ್ಸಿಗೆ ಸ್ವಲ್ಪ ತಳಮಳ ಇರಬಾರ್ದು, ಅವರು 365 ಬತ್ತಿ ಇದೆಯಾ ಇಲ್ವಾ ಅಂತ ಒಂದು ಗೊಂದಲಕ್ಕೀಡಾಗಬಾರ್ದು ಅಂತ ನಾನೇ ಅದನ್ನು ರೆಡಿ ಮಾಡ್ಕೊಂಡಿರೋದು. ಅದನ್ನು ರೆಡಿ ಮಾಡಿಕೊಂಡು ಅದನ್ನು ಜಾಸ್ತಿ ಆದಷ್ಟು ಮನೆಯಲ್ಲೇ ಕಾಯಿಸಿದಂತಹ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆ, ಈ ಮೂರು ಎಣ್ಣೆಗಳಲ್ಲಿ ಯಾವುದಾದ್ರೂ ಸರಿ ಒಂದನ್ನು ಬಳಸಿ ನೀವು ದೀಪ ಹಚ್ಚೋದ್ರಿಂದ ಒಳ್ಳೆಯದಾಗುತ್ತೆ. ಇನ್ನು ಬೇರೆ ಥರದ್ದು ಯಾವುದು ಪಾಮ್ ಆಯಿಲು, ಸನ್ಪ್ಯೂರು ಈ ರೀತಿ ಎಲ್ಲ ಬೇಡ. ನಾನು ಹೇಳಿದ್ನಲ್ಲ ಆ ರೀತಿಯಲ್ಲಿ ಮಾಡಿ. ನಾನಿವಾಗ ಬಂದು ಎಳ್ಳೆಣ್ಣೆನ ತೊಗೊಂಡಿದ್ದೀನಿ. ತುಪ್ಪದಲ್ಲಿ ಮಾಡಿಕೊಂಡ್ರೂ ಒಳ್ಳೆಯದೇ, ಆದರೆ ಎಳ್ಳೆಣ್ಣೆ ಎಲ್ಲ ದೇವ್ರುಗಳಿಗೂ ತುಂಬ ಅಂದರೆ ತುಂಬಾ ಪ್ರಿಯ ಆಗಿರೋದ್ರಿಂದ ನಾನು ಇವಾಗ ಎಳ್ಳೆಣ್ಣೆಯಲ್ಲಿ ಆ ಬತ್ತಿನ ತುಂಬ ಹೊತ್ತು ನೆನೆಸಿಟ್ಟು ಒಂದು ಬಟ್ಲಿಗೆ ಹಾಕಿ ಬತ್ತಿನ ಎಣ್ಣೆನ ಬಿಟ್ಟು ಚೆನ್ನಾಗಿ ನೆನೆಸು ಇಟ್ಟು ತೊಗೊಂಡು ಬಂದಿದ್ದೆ. ಇವಾಗ ಪೂರ್ತಿ ದೀಪಾರಾಧನೆಗೆ ಬೇಕಾಗಿರುವಂಥ ಎಲ್ಲ ತಯಾರಿಗಳನ್ನು ಮಾಡ್ಕೊಂಡಾದಮೇಲೆ ನಾವು ದೀಪಾರಾಧನೆನ ಮಾಡಾದಮೇಲೆ ಆ ಒಂದು ತಟ್ಟೆನ, ಅದೊಂದು ದೀಪಾರಾಧನೆ ತಟ್ಟೆನ ನಾವು ಎಲ್ಲಿ ಸ್ಥಾಪನೆಗೊಳಿಸ್ತೀವೋ ಆ ನೆಲನ ನೀಟಾಗಿ ಶುಚಿಗೊಳಿಸ್ಕೊಂಡು ಮನೆಯಲ್ಲಾದರೂ ಪರವಾಗಿಲ್ಲ, ಮನೆಯಿಂದ ಹೊರಗಡೆ ತುಳಸಿ ಗಿಡ ಆದರೂ ಪರವಾಗಿಲ್ಲ, ಅಥವಾ ನಾವು ದೇವಸ್ಥಾನಗಳಿಗೆ ಬಂದು ಯಾವ ದೇವ್ರ ಮುಂದೆ ಅದನ್ನು ಸ್ಥಾಪನೆಗೊಳಿಸ್ತೀವಿ ಆ ನೆಲನ ನೀಟಾಗಿ ಶುಚಿಗೊಳಿಸ್ಕೊಂಡು ಅದಕ್ಕೆ ಸ್ವಲ್ಪ ಎಲ್ಲ ಅರಿಶಿನ ಎಲ್ಲ ಹಚ್ಚಿ ಅದಾದಮೇಲೆ ರಂಗೋಲಿನ ಬಿಟ್ಕೊಳ್ಬೇಕು. ಅಷ್ಟದಳದ ರಂಗೋಲಿ ಬಿಟ್ಕೊಂಡ್ರೆ ಈ ದೀಪಾರಾಧನೆಗೆ ತುಂಬ ಒಳ್ಳೆಯದು ಒಂದು ಶ್ರೇಷ್ಠ ಅಂತ ಹೇಳ್ತಾರೆ. ಹಂಗಾಗಿ ನಾನಿಲ್ಲಿ ಅಷ್ಟದಳದ ರಂಗೋಲಿನ ಬಿಟ್ಕೋತಾ ಇದ್ದೀನಿ. ಅಷ್ಟದಳದ ರಂಗೋಲಿ ಬಿಟ್ಟಾದಮೇಲೆ ಅದಕ್ಕೂ ಕೂಡ ಸ್ವಲ್ಪ ಮಧ್ಯಕ್ಕೆ ಅರಿಶಿನ ಕುಂಕುಮ ಇಟ್ಕೊಂಡು ಅದಾದ ನಂತರ ಅದ್ರ ಮಧ್ಯಭಾಗಕ್ಕೆ ತಟ್ಟೆನ ಇಟ್ಟು ನಮ್ಮ ಮನಸ್ಸಿನ ಸಂಕಲ್ಪಗಳೇನೇನಿರುತ್ತೆ, ನಾವು ಮಾಡಿರುವಂಥ ತಪ್ಪು ಒಪ್ಪುಗಳಾಗಿರ್ಬೋದು, ತೀರಿಸದೇ ಇರುವಂಥ ಹರಕೆಗಳಾಗಿರ್ಬೋದು, ಮನೆಯಲ್ಲಿ ಹಚ್ಚದೇ ಇರುವಂಥ ದೀಪ ಹಚ್ಚದೇ ಇರುವಂಥ ದಿನಗಳಾಗಿರ್ಬೋದು, ಮತ್ತು ನಮ್ಮ ಯಾವುದೇ ಒಂದು ಸಂಕಷ್ಟ ಸಂದಿಗ್ಧ ಸಂದರ್ಭಗಳಿರ್ಬೋದು, ಯಾವುದೇ ಕಷ್ಟ ಕಾರ್ಪಣ್ಯಗಳಿರ್ಬೋದು, ಎಲ್ಲವನ್ನೂ ಕೂಡ ನಿವಾರಿಸ್ಕೊಂಡು ಬಗೆಹರಿಸ್ಕೊಂಡು ಒಳ್ಳೇದು ಮಾಡ್ಕೊಂಡು ಕಾಪಾಡ್ಕೊಂಡು ಹೋಗುವಂಥ ಮನಸ್ಸಿನಲ್ಲೇ ಸಂಕಲ್ಪನ ಮಾಡಿಕೊಂಡು ಗಂಧದ ಕಡ್ಡಿನ ತಗೊಂಡು ಗಂಧದ ಕಡ್ಡಿ ಹಚ್ಕೊಂಡು ಗಂಧದ ಕಡ್ಡಿಯಿಂದ ದೀಪಾರಾಧನೆನ ಮಾಡಬೇಕು. ಈ ದೀಪಾರಾಧನೆಗೆ ಯಾವುದೇ ಕಾರಣಕ್ಕೂ ಬೆಂಕಿ ಕಡ್ಡಿಯಿಂದ ಹಚ್ಚೋದಾಗಿರ್ಬೋದು ಅಥವಾ ಬೇರೆ ದೀಪಗಳಿಂದ ಹಚ್ಕೊಳ್ಳೋದಾಗಿರ್ಬೋದು ಮಾಡೋಕ್ಕೆ ಯಾವುದೇ ಕಾರಣಕ್ಕೂ ಹೋಗಬೇಡಿ. ಆದಷ್ಟು ಎಲ್ಲ ಮಾಡೋದಕ್ಕೇ ಹೋಗಬೇಡಿ. ಇದನ್ನು ಹೇಳ್ದಂಗೆ ನಾನು ಗಂಧದ ಕಡ್ಡಿನ ಹಚ್ಕೊಂಡು ಗಂಧದ ಕಡ್ಡಿಯಿಂದನೇ ಹಚ್ಚಿ. ಈ ದೀಪ ಬೇಗ ಹಚ್ಕೋಬೇಕು ಅಂತಂದರೆ 365 ಅಂತಂದರೆ ಕಡಿಮೆ ಬತ್ತಿ ಖಂಡಿತವಾಗ್ಲೂ ಆಗಿರೋದಿಲ್ಲ ಅಲ್ವಾ? ಹಂಗಾಗಿ ಅದಕ್ಕೆ ಮೇಲೆ ಸ್ವಲ್ಪ ಕರ್ಪೂರನ ಹಚ್ಕೊಳ್ಳಿ. ಕರ್ಪೂರನ ಹಚ್ಕೊಳ್ಳೋದ್ರಿಂದ ದೀಪ ಚೆನ್ನಾಗಿ ಉರಿಯುತ್ತೆ, ಹಾಗೆ ಜಾಸ್ತಿ ಸಮಯ ಹಿಡಿಯೋದಿಲ್ಲ ದೀಪ ಹತ್ಕೊಳ್ಳೋದಕ್ಕೆ. ಹಂಗಾಗಿ ಮೇಲ್ಗಡೆ ಸ್ವಲ್ಪ ಕರ್ಪೂರನ ಹಚ್ಕೊಳ್ಳಿ. ನಾನು ಕೂಡ ಇವಾಗ ನೋಡ್ತಾ ಇದ್ದೀರಲ್ಲ, ಕರ್ಪೂರನ ಹಚ್ಕೋತಾ ಇದ್ದೀನಿ. ಅದಾದಮೇಲೆ ನನ್ನ ಎಲ್ಲ ಮನಸ್ಸಿನ ಸಂಕಲ್ಪನ ಮಾಡಿಕೊಂಡು ಗಂಧದ ಕಡ್ಡಿನ ತಗೊಂಡು ಗಂಧದ ಕಡ್ಡಿಯಿಂದ ದೀಪನ ಹಚ್ಚಿ ಆ ಗಂಧದ ಕಡ್ಡಿಯಿಂದನೇ ಪೂಜೆನ ಮಾಡಿಕೊಂಡು ಮನಸ್ಸಿನಲ್ಲಿ ಸಂಕಲ್ಪ ಎಲ್ಲ ಮಾಡಿಕೊಂಡು ಅದಾದಮೇಲೆ ದೇವರಿಗೆ ಬೆಳಗ್ತಾ ಇರುವಂಥದ್ದು. ಆದಷ್ಟು ಶಿವನ ದೇವಸ್ಥಾನಗಳಿಗೆ ಹೋಗಿ. ನಾನಿವಾಗ ಬಂದಿರೋದು ಸಿದ್ದಪ್ಪಾಜಿ ದೇವಸ್ಥಾನ. ಸಿದ್ದಪ್ಪಾಜಿ ದೇವಸ್ಥಾನ ಆಗಿರ್ಬೋದು, ಮಾದೇಶ್ವರ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಬ್ರಹ್ಮೇಶ್ವರ, ಸೋಮನಾಥೇಶ್ವರ, ಸೋಮಲಿಂಗೇಶ್ವರ, ಯಾವುದೇ ಆದರೂ ಎಲ್ಲ ಶಿವನಿಗೆ ಸಮರ್ಪಣೆ ಆಗಿರುತ್ತೆ. ಹಂಗಾಗಿ ಶಿವನಿಗೆ ಸಲ್ಲುವಂಥ ಯಾವುದೇ ದೇವಸ್ಥಾನಗಳಿಗೆ ಹೋದರೂ ಪರವಾಗಿಲ್ಲ. ನಮಗೆ ನಿಯರ್ ಬೈ ಇರುವಂಥ ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿ ಬಂದು ಹೆಣ್ದೇವ್ರ ಹತ್ರ ನಾನು ಇದನ್ನು ಸ್ಥಾಪನೆಗೊಳಿಸೋದ್ರಿಂದ ಮೊದಲು ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಸಿದ್ದಪ್ಪಾಜಿ ಗರ್ಭಗುಡಿ ಹತ್ರ ಹೋಗಿ ಅಲ್ಲಿ ಪೂಜೆನ ಮಾಡ್ಕೊಂಡು ಬಂದು ವಾಪಸ್ಸು ಇಲ್ಲಿಗೇನೆ ಸ್ಥಾಪನೆಗೊಳಿಸ್ತೀನಿ. ಖಂಡಿತವಾಗ್ಲೂ ಇದನ್ನು ನೀವುಗಳು ಕೂಡ ಒಂದು ಸಾರಿ ಮಾಡಿ ನೋಡಿ, ಆವಾಗ ನಿಮಗೇನೆ ಅನಿಸುತ್ತೆ, ಏನಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ಮನಸ್ಸಿಗೆ ಒಂದು ಪಾಸಿಟಿವ್ ವೈಬ್ನ ತಂದುಕೊಡುತ್ತೆ. ಮನೆಯಲ್ಲಿ ಯಾವುದೇ ತರಹದ ನಕಾರಾತ್ಮಕ ಶಕ್ತಿಗಳಿದ್ರೂ ಅದನ್ನು ದೂರಗೊಳಿಸಿ ನಮ್ಮ ಮನಸ್ಸಿನಲ್ಲಿ ಯಾವುದೇ ಥರದ ಒಂದು ತಳಮಳಗಳು ನಡೀತಾ ಇದ್ರೂ ಕೂಡ ಅದನ್ನೆಲ್ಲ ನಿವಾಳಿಸಿ ನಮ್ಮ ಮನಸ್ಸಿಗೆ, ನಮ್ಮ ಮನೆಗೆ ಒಂದು ಪಾಸಿಟಿವ್ ಎನರ್ಜಿನ ತಂದು ಕೊಡುತ್ತೆ. ಏನೇ ಒಂದು ಕೆಲಸ ಮಾಡಬೇಕು ಅಂತ ಅಂದರೂ ಅದು ಹಿನ್ನಡೆ ಆಗ್ತಾಯಿತ್ತು ಅಂತ ಅಂದರೆ, ನಮ್ಮ ಮನಸ್ಸಿಗೆ ಬೇಸರ ತಂದು ಕೊಡ್ತಾಯಿತ್ತು, ಮನೆಯಲ್ಲಿ ಏನೇನೋ ಕೆಟ್ಟ ಗಳಿಗೆಗಳೆಲ್ಲ ನಡೀತಾ ಇದೆ ಅಂತ ಅಂದರೆ ಖಂಡಿತವಾಗ್ಲೂ ಇದರಿಂದ ಒಳ್ಳೆಯದಾಗುತ್ತೆ. ಒಂದು ಸಾರಿ ಈ ಒಂದು 300 ದೀಪಾರಾಧನೆನ ಮಾಡಿ ನೋಡಿ, ಅದರಿಂದ ಆಗುವಂಥ ಒಂದು ಉಪಯೋಗಗಳು ನಿಮಗೇನೆ ನಿಮ್ಮ ಕಣ್ಣು ಮುಂದುಗಡೆನೆ ಬಂದು ಕಾಣುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಹಾಗೆ ಯಾರ್ಯಾರೆಲ್ಲ ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ಈ ಒಂದು 365 ಬತ್ತಿ ದೀಪಾರಾಧನೆನ ಮಾಡ್ತೀರಾ ಅನ್ನೋದನ್ನು ಕೂಡ ನನಗೆ ತಿಳಿಸೋದನ್ನು ಮರಿಬೇಡಿ. ಅದಾದಮೇಲೆ ಇವಾಗ ನೋಡ್ತಿದ್ದೀರಲ್ಲ, ಅಲ್ಲಿ ಪೂಜೆ ಮಾಡಿಬಿಟ್ಟು ಬಂದು ಇಲ್ಲಿ ದೊಡ್ಡಮ್ಮ ತಾಯಿ ಹತ್ರನೂ ಕೂಡ ಆರತಿನ ಬೆಳಗಿ ಆ ತಟ್ಟೆನ ಇಲ್ಲಿ ಸ್ಥಾಪನೆಗೊಳಿಸ್ತಾ ಇದ್ದೀನಿ. ಒಂದನ್ನು ಹೇಳಲೇಬೇಕು ನಾನು, ಆದಷ್ಟು ದೇವಸ್ಥಾನಗಳಲ್ಲಿ ಪೂಜೆ ಮಾಡಿದ್ರೆ ನೀವೇನು ಮಾಡಿ ಅಂದರೆ ದೇವಸ್ಥಾನದಲ್ಲಿ ಇಷ್ಟನ್ನು ಮಾತ್ರ ತೊಗೊಂಡೋಗಿ, ಹಣ್ಣು ಕೈಯೆಲ್ಲ ತೊಗೊಂಡೋಗಬೇಡಿ. ಪೂಜೆ ಎಲ್ಲ ಮುಗಿಸಿ ಆ ಕಡೆಯಿಂದ ವಾಪಸ್ ಬರಬೇಕಾದ್ರೆ ಬರೀ ಕೈಯಲ್ಲಿ ಬರ್ತಿರಲ್ಲ, ಆವಾಗ ದೇವಸ್ಥಾನದಲ್ಲಿ ಅರ್ಚಕರನ್ನ ಕೇಳಿಕೊಂಡು ಒಂದು ಪಾಲು ಕಾಯಿನ ಇಸ್ಕೊಂಡು ಮನೆಗೆ ಬಂದು ಅದರಿಂದ ಅಡುಗೆ ಮಾಡ್ಕೊಂಡು ಊಟ ಮಾಡಿ, ಅದನ್ನು ಕೂಡ ತುಂಬ ಅಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಂಗಾಗಿ ಆದಷ್ಟು ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಅಕಸ್ಮಾತ್ ಕೊಡ್ತಾರೆ ಅಂತ ಅಂದರೆ ಕೇಳಿಕೊಂಡು ಒಂದು ಪಾಲು ಕಾಯಿನ ಇಸ್ಕೊಂಡು ಮನೆಗೆ ಬನ್ನಿ. ಖಂಡಿತವಾಗ್ಲೂ ಎಲ್ಲನೂ ಒಳ್ಳೆಯದಾಗುತ್ತೆ, ಒಳ್ಳೆಯದಾಗಲಿ. ಹಾಗೆ ಈ ವಿಷಯನ ನಾನು ನಿಮಗೆ ಖಂಡಿತವಾಗ್ಲೂ ಹೇಳಲೇಬೇಕು. ಈ ದೀಪಾರಾಧನೆನ ಮಾಡೋದಕ್ಕೂ ಮೊದಲು ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಥರದ ಒಂದು ಕೆಟ್ಟ ಆಲೋಚನೆಗಳಿಲ್ಲದೆ, ಬೇರೆ ಯಾರಿಗೂ ಯಾವುದೇ ರೀತಿ ಕೆಡುಕನ್ನು ಬಯಸದೆ, ನಿಮ್ಮ ಮನಸ ಇಚ್ಛೆ, ನಂಬಿಕೆ, ವಿಶ್ವಾಸನ ಇಟ್ಟು ಭಗವಂತನ ಮೇಲೆ ಒಂದು ಭರವಸೆನ ಇಟ್ಟು ಈ ದೀಪಾರಾಧನೆನ ಮಾಡಿ, ಸ್ವಚ್ಛ ಮನಸ್ಸಿನಿಂದ ಮಾಡಿ. ಎಲ್ಲರಿಗೂ ಎಲ್ಲ ವಿಷಯದಲ್ಲೂ ಖಂಡಿತವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ. ಅದನ್ನು ಬಿಟ್ಟು ಬೇರೆ ಯಾರಿಗೋ ಏನೋ ಒಂದು ಕೇಡು ಬಯಸೋದಿಕ್ಕೋ ಅಂತನೋ ಇಲ್ಲ ಯಾವುದೋ ಒಂದು ಕೆಟ್ಟ ದುರುದ್ದೇಶದಿಂದನೋ ಮಾಡಿದ್ರೆ ಖಂಡಿತವಾಗ್ಲೂ ಇದು ಫಲಿಸೋದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.